ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ ನಲವತ್ತೈದರ PROMO. ಹಲೋ ಸುಪ್ತಾನ, ನಾನು ನಾನು ವಿಶು. ಡ್ರೈವರ್ ಅಲ್ಲೇ ಹಿಂದ್ಗಡೆ ಮನೇಲಿ ಇದ್ದಾನಲ್ಲ, ಅವನನ್ನು ಕರ್ಕೊಂಡು ಬೇಗ ಆಫೀಸ್ಗೆ ಬಾ. ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಬಾ. I think I have been poisoned. ಆ ವೈರಿಗಳು ಯಾರೋ ನನಗೆ ವಿಷ ಹಾಕಿಬಿಟ್ಟಿದ್ದಾರೆ ಅನಿಸುತ್ತೆ. ಹೊಟ್ಟೆಲಿ ಸಂಕಟ ತಡೆಯೋಕಾಗ್ತಿಲ್ಲ. ಇದೇನಾಗುತ್ತಿದೆ ತನಗೆ? ಹೌದು, ಆಫೀಸ್ಗೆ ಬರುವಾಗ ತಾನು ಸರಿಯಾಗಿಯೇ ಇದ್ದೆ. ಹೌದು, ಅತ್ತೆ ಕೊಟ್ಟ ಜ್ಯೂಸ್ ಕುಡಿಯೋ ತನಕ ಸರಿಯಾಗಿಯೇ ಇದ್ದೆ. ವಾಟರ್ಮೆಲನ್ ಜ್ಯೂಸ್ ಏನೂ ಮಾಮೂಲಿಯಾಗಿ ಇರಲೇ ಇಲ್ಲ. ಆದರೂ ಅತ್ತೆಗೆ ಬೇಸರವಾಗಬಾರದೆಂದು ಏನೂ ಹೇಳದೆ ಕುಡಿದು ಬಿಟ್ಟಿದ್ದ ವಿಶು. ಅದು ಕುಡಿದ ಮೇಲೆ ಹೀಗಾಗುತ್ತಿದೆಯೆಂದರೆ ಓಹ್ ನೋ, ತಾನೇಕೆ ಇಷ್ಟು ಅಜಾಗರೂಕನಾಗಿ ಬಿಟ್ಟೆ? ಹೌದು, ಮೊನ್ನೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದಾಗಿಂದ ತನ್ನವಳು ಹೆಜ್ಜೆ ಹೆಜ್ಜೆಗೂ ಎಚ್ಚರಿಸುತ್ತಲೇ ಇದ್ದಳು. ಪ್ಲೀಸ್ ನೀವು ಒಬ್ಬರೇ ಎಲ್ಲಿಗೂ ಹೋಗಬೇಡಿ, ನನಗೆ ತುಂಬ ಭಯ ಆಗುತ್ತೆ. ನೀವು ಎಲ್ಲೇ ಯಾರ ಜೊತೆಗೆ ಹೋಗ್ತಿದ್ರೂ ತೂಗುಕತ್ತಿ ತಲೆ ಮೇಲೆ ಓಡಾಡ್ತಿದೆ ಅನ್ನೋದನ್ನು ಜ್ಞಾಪಕದಲ್ಲಿಟ್ಕೊಂಡು ಹೋಗಿ. ಆವತ್ತು ಅಪ್ಪನ ಬರ್ತ್ಡೇ ದಿನ ಯಾರೋ ಬೇಕು ಬೇಕು ಅಂತಾನೆ ನಿಮ್ಮನ್ನು ಟಿಪ್ಪರ್ನ ಅಡಿಗೆ ಹಾಕಿ ಮರ್ಡರ್ ಮಾಡಬೇಕು ಅಂತಾನೆ ಟ್ರೈ ಮಾಡಿದ್ದು ಎಂದು ಇಂದು ಬೆಳಗ್ಗೆ ಹೊರಡುವಾಗಲೂ ಕಣ್ತುಂಬಿಕೊಂಡು ಹೇಳಿದ್ದಳಲ್ಲ ಸುಪ್ತಾ. ಇಷ್ಟು ಹೊತ್ತಿಗೆ ಆಫೀಸ್ನ ಕೆಲಸದವರು ಯಾರೂ ಇರಲಿಲ್ಲ. ಅವನು ತನ್ನ ಕೈಯಲ್ಲಿದ್ದ ಕೀಯಿಂದ ವಾಚ್ಮೆನ್ ಬಳಿ ಡೋರ್ ಓಪನ್ ಮಾಡಿಕೊಡಲು ಹೇಳಿದ್ದ. ಆಫೀಸ್ ಅವರ್ಸ್ ಅಲ್ಲದ್ದರಿಂದ ಆಫೀಸ್ ಒಳಗೆ ಅವನ ಹೊರತು ಬೇರಾರೂ ಇಲ್ಲ. ಸಾವು ತನಗೆ ತೀರಾ ಹತ್ತಿರವಾಗುತ್ತಿದೆ ಎಂದು ನೆನೆದೇ ಅವನ ಹೃದಯ ತಲ್ಲಣಿಸಿತು. ಕೂಡಲೇ ಅವನ ಕಂಪಿಸುತ್ತಿದ್ದ ಬೆರಳುಗಳು ತನ್ನ ಸೆಲ್ ಫೋನ್ ಮೇಲೆ ಓಡಾಡಿದವು. ಹಲೋ, ಹಲೋ. ಅವನ ದನಿ ಅವನಿಗೇ ಕೇಳಿಸುತ್ತಿಲ್ಲ. ಆಗಲೇ ಅವನಿಗೆ ತಾನೆಷ್ಟು ಕಂಗಾಲಾಗಿರುವೆನೆಂದು ಅರಿವಾಗಿದ್ದು. ಮೃತ್ಯು ಬೆನ್ನ ಹಿಂದೆ ನಿಂತಾಗ ಎಂತಹ ಧೀಮಂತ ವ್ಯಕ್ತಿಯಾದರೂ ಅವನ ಎದೆಯು ನಡುಗುವುದು ಸಹಜವಲ್ಲವೇ? ಅವನ ಕರೆಗಾಗಿಯೇ ಕಾದಿದ್ದವಳಂತೆ ಎರಡೇ ಸಲ ರಿಂಗ್ ಆಗುವಾಗ ಕರೆ ಸ್ವೀಕರಿಸಿದ್ದಳು ಸುಪ್ತಾ. ಹಾಗಾದರೆ ವಿಶುಗೆ ಏನಾಯ್ತು? ಅವನನ್ನು ಕೊಲ್ಲಲು ಯಾರಾದರೂ ವಿಷ ಬೆರೆಸಿ ಕೊಟ್ಟಿದ್ದಾರಾ? ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.